ರೈತರು ತಮ್ಮ ಜಮೀನುಗಳಲ್ಲಿ ಅರಿವಿಲ್ಲದ ಕೆಲಸ ಮಾಡುವಾಗ ಪೈಪ್ಲೈನ್ಗೆ ಹಾನಿಯಾದಲ್ಲಿ ಸುತ್ತಮುತ್ತಲಿನ ಜನರ ಜೀವ ಹಾಗೂ ಆಸ್ತಿ ಪಾಸ್ತಿಗೆ ಹಾನಿ ಉಂಟಾಗುತ್ತೆ. ಪೈಪ್ಲೈನ್ ಹಾದು ಹೋಗುವ ಜಾಗದಲ್ಲಿ ಬೋರ್ವೆಲ್ ಕೊರೆಸುವುದಾಗಲಿ, ಗುಂಡಿ ತೆಗೆಯುವ, ಮರ ಬೆಳೆಸುವ, ವಿದ್ಯುತ್ ಕಂಬ ನೆಡುವಂತ ಅಪಾಯದ ಕೆಲಸಗಳನ್ನು ನಿಯಂತ್ರಣ ಕೊಠಡಿಗೆ ಮಾಹಿತಿ ನೀಡದೆ ರೈತರು ಮಾಡಬಾರದು ಅಂತ MHMB LPG pipeline deputy director Krishnappa ಅವರು ತಿಳಿಸಿದರು. ತಾಲೂಕಿನ ಮಾಯಸಂದ್ರ ಹೋಬಳಿಯ ವರಾಹಸಂದ್ರ ಗ್ರಾಮದ ಸಮೀಪ ಹಾದು ಹೋಗಿರುವ ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ನ ವತಿಯಿಂದ ಗುರುವಾರ ಹಮ್ಮಿಕೊಂಡಿದ್ದ ಮಂಗಳೂರು, ಹಾಸನ, ಮೈಸೂರು, ಬೆಂಗಳೂರು ಎಲ್ಪಿಜಿ ಪೈಪ್ಲೈನ್ ಎಲ್ಪಿಜಿ ಸೋರಿಕೆಯಾದರೆ ಯಾವುದೇ ಅಪಾಯಗಳು ಸಂಭವಿಸದಂತೆ ಪರಿಸ್ಥಿತಿ ನಿಭಾಯಿಸಲು ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಆಫ್ಸೈಟ್ ಜಂಟಿ ಅಣುಕು ಪ್ರದರ್ಶನ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಗ್ಯಾಸ್ ಪೈಪ್ಲೈನ್ನಿಂದ ಯಾವುದೇ ಅಗ್ನಿ ಅವಘಡಗಳು ಸಂಭವಿಸಿದಲ್ಲಿ ಕೂಡಲೇ ಮಾಹಿತಿ ಕೊಡುವ ಜವಾಬ್ದಾರಿ ತಮ್ಮೆಲ್ಲರ ಮೇಲಿದೆ. ರೈತರು ತಮ್ಮ ಜಮೀನುಗಳಲ್ಲಿ ಅರಿವಿಲ್ಲದ ಕೆಲಸ ಮಾಡುವಾಗ ಪೈಪ್ಲೈನ್ಗೆ ಹಾನಿಯಾದಲ್ಲಿ ಸುತ್ತಮುತ್ತಲಿನ ಜನರ ಜೀವ ಹಾಗೂ ಆಸ್ತಿ ಪಾಸ್ತಿಗೆ ಹಾನಿಯಾಗುತ್ತೆ. ಪೈಪ್ಲೈನ್ ಹಾದು ಹೋಗುವ ಜಾಗದಲ್ಲಿ ಬೋರ್ವೆಲ್ ಕೊರೆಸೋದಾಗಲಿ ಅಥವಾ ಗುಂಡಿ ತೆಗೆಯುವ, ಮರ ಬೆಳೆಸುವ, ವಿದ್ಯುತ್ ಕಂಬ ನೆಡುವಂಥ ಅಪಾಯದ ಕೆಲಸಗಳನ್ನು ಮಾಡಬಾರದು ಅಂತ ಹೇಳಿದರು. ಇನ್ನು ಎಲ್ಪಿಜಿ ಪೈಪ್ನಲ್ಲಿ ಸೋರಿಕೆ ಆಗ್ತಾ ಇದ್ದು, ಅಂತಹ ಸ್ಥಳಗಳು ಸಾರ್ವಜನಿಕರಿಗೆ ಕಂಡು ಬಂದಲ್ಲಿ ಕೂಡಲೇ 1800 180 1276 ಈ ಒಂದು ಟೋಲ್ ಫ್ರೀ ಫೋನ್ ನಂಬರ್ಗೆ ಕರೆ ಮಾಡಿ ತಿಳಿಸಬೇಕು. ನಂತರ ಅಧಿಕಾರಿಗಳು ಬರುವ ತನಕ ಗ್ಯಾಸ್ ಸೋರಿಕೆ ಆಗ್ತಾ ಇರುವ ಸ್ಥಳಕ್ಕೆ ಯಾರು ಕೂಡ ಹೋಗಬಾರದು, ಜಾಗೃತೆ ವಹಿಸಬೇಕು ಅಂತ ತಿಳಿಸಿದರು. ಸಿಪಿಐ ಲೋಹಿತ್ ಕುಮಾರ್ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ಕುಟುಂಬವೂ ತಮ್ಮ ಮನೆಗಳಲ್ಲಿ ಗ್ಯಾಸ್ ಸಿಲಿಂಡರ್ ಬಳಕೆ ಮಾಡ್ತಾ ಇದ್ದು, ಜಾಗರೂಕತೆಯಿಂದ ಬಳಸುವಂತೆ ತಿಳಿಸಿದರು. ಒಂದು ವೇಳೆ ಗ್ಯಾಸ್ನಿಂದ ಅಪಾಯ ಸಂಭವಿಸುವ ಮುನ್ಸೂಚನೆ ಗೊತ್ತಾದಲ್ಲಿ ತಕ್ಷಣವೇ 112 ಸಹಾಯವಾಣಿಗೆ ಕರೆ ಮಾಡಿ ನಮ್ಮೊಂದಿಗೆ ಕೈ ಜೋಡಿಸಿದರೆ ನಾವು ಸಹ ನಿಮಗೆ ಸಹಕಾರಿಯಾಗುತ್ತೇವೆ, ಅಪಾಯದಿಂದ ಕಾಪಾಡುತ್ತೇವೆ ಅಂತ ತಿಳಿಸಿದರು. ಕಾರ್ಯಕ್ರಮಕ್ಕೂ ಮುನ್ನ ಎಲ್ಪಿಜಿ ಪೈಪ್ಲೈನ್ ಸೋರಿಕೆ ಆದರೆ ಯಾವ ರೀತಿ ಅದನ್ನು ತಡೆಗಟ್ಟಬಹುದು, ಗ್ಯಾಸ್ ಸಿಲಿಂಡರ್ ಸೋರಿಕೆ ಆದರೆ ಯಾವ ರೀತಿ ಅದನ್ನು ಕ್ರಮವನ್ನು ಕೈಗೊಳ್ಳಬೇಕು ಎನ್ನುವುದರ ಬಗ್ಗೆ ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಹಾಗೂ ಅಗ್ನಿಶಾಮಕ ದಳದ ಅಧಿಕಾರಿಗಳು ಆಫ್ಸೈಟ್ ಜಂಟಿ ಅಣುಕು ಪ್ರದರ್ಶನದಲ್ಲಿ ಪ್ರಾತ್ಯಕ್ಷಿತೆ ತೋರಿಸುವ ಮೂಲಕ ಆಜುಬಾಜು ಗ್ರಾಮಸ್ಥರಿಗೆ ಅರಿವು ಮೂಡಿಸಿದರು. ಈ ಕಾರ್ಯಕ್ರಮದಲ್ಲಿ ಎಲ್ಪಿಜಿ ಕಂಪನಿ ಯಡಿಯೂರು ಶಾಖಾ ಮುಖ್ಯಸ್ಥ ಬಿ ವಿಜಯ್ ಕುಮಾರ್, ಕಂಪನಿ ಮುಖ್ಯಸ್ಥರುಗಳಾದ ರವೀಂದ್ರ ತಪಸ್, ಸಚಿನ್ ಮನೆ, ತುರುವೇಕೆರೆ ಅಗ್ನಿಶಾಮಕ ಅಧಿಕಾರಿ ಚನ್ನಾಚಾರ್, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ನಂಜಮ್ಮ, ಸದಸ್ಯ ಬಾಲಕೃಷ್ಣ, ಅಶೋಕ್, ವಿಜಯ್ ಕುಮಾರ್, ನರಸಿಂಹಮೂರ್ತಿ, ರವಿ, ಪ್ರಕಾಶ್, ಪಿಡಿಒ ರಂಗಸ್ವಾಮಿ, ಸುರೇಶ್, ಕಂಪನಿಯ DPM Pavan Raj, PO Bhootraj, CJ Mahesh, line walker Jairam, Lingesh ಸೇರಿದಂತೆ ಕಂಪನಿಯ ನೌಕರರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರುಗಳು ಹಾಗೂ ಶಾಲಾ ಮಕ್ಕಳು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಕಂಪನಿ ವತಿಯಿಂದ ಶಾಲಾ ಮಕ್ಕಳಿಗೆ ಲೇಖನಿ ಸಾಮಗ್ರಿಗಳನ್ನು ವಿತರಿಸಲಾಯಿತು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಮುಂಚೆ ಸುಮಾರು 300ರಿಂದ 350 ಟ್ಯಾಂಕರ್ಸ್ ಬರಬೇಕಾಗಿತ್ತು ಮಂಗಳೂರಿಂದ ಇಲ್ಲಿಗೆ. ಮಂಗಳೂರಿಂದ ಹಾಸನ ಇರ್ಬೋದು, ಮೈಸೂರು ಇರ್ಬೋದು, ಯಡಿಯೂರು ಇರ್ಬೋದು, ಮತ್ತು ಚೆನ್ನಪಳ್ಳಿ, ಹೈದರಾಬಾದ್ ಹತ್ರ ಹೋಗುತ್ತೆ ಅದು. ಅಲ್ಲಿಗೆ ಹೋಗ್ಬೇಕಾದ್ರೆ 300ರಿಂದ 350 ಲಾರಿ ಬೇಕಿತ್ತು ಎವ್ರಿ ಡೇ. ತೊಗೊಂಬರಕ್ಕೆ 350 ಲಾರಿ ಮತ್ತು ವಾಪಸ್ ಹೋಗಕ್ಕೆ 350 ಲಾರಿ. ಅಷ್ಟು ಈ ಪೈಪ್ ಲೈನ್ ಬಂದ್ರಿಂದ ಏನಾಯಿತು ನಮಗೆ, ಅದು ಅಷ್ಟು ಲಾರಿಗಳು ಹೋಗೋದು ನಾವು ನಿಲ್ಲಿಸಿದ್ದೇವೆ. ನಿಲ್ಲಿಸಿದ್ರಿಂದ ಏನಾಯಿತು, ಪೊಲ್ಯೂಷನ್ ಕಡಿಮೆ ಆಯಿತು, ರೋಡ್ ಹಾಳಾಗೋದು ಕಮ್ಮಿ ಆಯಿತು, ಮತ್ತು ಆಕ್ಸಿಡೆಂಟ್ ಆಗ್ತಾ ಇತ್ತು. LPG ಲಾರಿಗಳು ಮಂಗಳೂರಿಂದ ಬರ್ಬೇಕಾದ್ರೆ ಅಲ್ಲಿ ಘಾಟ್ ಸೆಕ್ಷನ್ ಇರೋದ್ರಿಂದ ಆಕ್ಸಿಡೆಂಟ್ಗಳಾಗಿ ಭಾಳ ಆಕ್ಸಿಡೆಂಟ್ ಆಗ್ತಿತ್ತು. ಲೀಕ್ ಆಕ್ಸಿಡೆಂಟ್ ಆಗಿ LPG gas leak ಆಗಿ ಸುತ್ತಲೂ ಮುತ್ತಲಿನ ಮನೆಗಳು ಏನಿದೆ ಅದಕ್ಕೆ ಫೈರ್ ಆಗಿರೋ ಉದಾಹರಣೆ ಇದೆ. ಲಾಸ್ಟ್ ಇಯರ್ ಆಗಿತ್ತು ಆತ ಫೈರ್ ಆಗಿಬಿಟ್ಟು ಆಗಲ್ಲ. ಪೈಪ್ ಲೈನಲ್ಲಿ ಬರೋದ್ರಿಂದ ಈ ಲಾರಿಗಳು ಮತ್ತೆ ಮತ್ತೆ ಆಕ್ಸಿಡೆಂಟ್ ಆಗೋದು ತಡೆಗಟ್ಟಿತ್ತು, ಮತ್ತೆ ಪೊಲ್ಯೂಷನ್ ಆಗ್ತಾ ಇತ್ತು, ಅದನ್ನು ಅವಾಯ್ಡ್ ಆಯಿತು ಸ್ನೇಹಿತರೆ. ಅದ್ರ
ಫೋಟೋ ತಕ್ಕ.
ತೊಂದರೆಗಳಾಗಬಹುದು. ಅದರಿಂದ ಸ್ಕಾಬಾ ಧರಿಸಿ ಅವ್ರಿಗೆ ಬ್ಯಾಕಪ್ ಆಗಿ ಒಬ್ರು ಹೋಗ್ತಾ ಇದ್ದಾರೆ, ಆ ದಾರ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಅವ್ರು ಹೋಗಿ ಗ್ಯಾಸ್ ಚೆಕ್ ಮಾಡ್ತಾರೆ, ಎಷ್ಟು ಎಲ್ಲಿ ಗ್ಯಾಸ್ ಲೀಕ್ ಆಗಿದೆ, ಎಷ್ಟು ಪರ್ಸೆಂಟೇಜ್ ಲೀಕ್ ಆಗಿದೆ ಅಂತ. ನೋಡಿ, ಅವ್ರ ಕೈಯಲ್ಲಿ LEL machine ಅಂತ ಒಂದಿದೆ. ಆ ಮಿಷಿನ್ ಅಲ್ಲಿ ಎಷ್ಟು ಪರ್ಸೆಂಟೇಜ್ ಗ್ಯಾಸ್ ಲೀಕ್ ಆಗಿದೆ ಮತ್ತೆ ಎಷ್ಟು ಅಗಲ ಸ್ಪ್ರೆಡ್ ಆಗಿದೆ ಅಂತ ಚೆಕ್ ಮಾಡಿಕೊಂಡು ಆ ಅನಿಲವನ್ನು ತಡೆಯಲು ನಮ್ಮ ಸಾಮಗ್ರಿಗಳನ್ನು ಬಳಸಿ ಆ ಅನಿಲ ಸ್ಟಾಪ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ಸರ್, ಎಲ್ಲ ಅದು ಸ್ಟಾರ್ಟಿಂಗ್ ಅಲ್ಲಿ.
ಸ್ಟಾರ್ಟಿಂಗ್ ಅಲ್ಲಿ ನಾವು ಹೇಳಿದ್ದು ಕಂಟ್ರೋಲ್ ರೂಮ್ ಅಂದ್ರೆ
ಅದು ಕಂಪ್ರೆಸ್ ಆಗುತ್ತೆ ಗ್ಯಾಸ್ ಅದ್ರೊಳಗೇನೆ. ಅದಾದ್ಮೇಲೆ ಎಲ್ಲ ಕೆಲಸ ಮುಗಿದ್ಮೇಲೆ ಅದನ್ನ ಸೀಲ್ ಮಾಡೋ ಪ್ಲಾನ್ ಅಲ್ಲಿ ಇದೆ.
ಪೈಪ್ ತೂತಾಗಿರುವ ಜಾಗದಲ್ಲಿ ಮೇಂಟೆನೆನ್ಸ್ ಟೀಮ್ ಅವರು ಅನ್ಕಾನ್ಶಿಯಸ್ ಆಗಿ ಅಲ್ಲೇ ಬಿದ್ದೋಗ್ಬಿಟ್ಟಿದ್ದಾರೆ. ಈ ಕಡೆಯಿಂದ ನೋಡ್ತಿದ್ದಂಗೆ ಆಂಬುಲೆನ್ಸ್ ಬ್ಯಾಕಪ್ ಬಂದಿದ್ದರಿಂದ ಅವರು ಫೈರ್ ಫೈಟರ್ಸ್ಗಳು ಆ ವ್ಯಕ್ತಿಯನ್ನು ಆ ಜಾಗದಿಂದ ಸ್ಥಳಾಂತರಿಸಲೆಂದು ಅಲ್ಲೇ ಹೋಗಿ ತಲುಪಿದ್ದಾರೆ. ಗ್ಯಾಸು ಹೀಗೇನೆ ಲೀಕ್ ಆಗಿದ ತಕ್ಷಣ ಅದೇ ಜಾಗದಲ್ಲಿ ಫಸ್ಟ್ ಫಸ್ಟ್ ಏಡ್ ಮುಗಿಸಿ ತದನಂತರ ವರ್ಗಾಯಿಸ್ತಾ ಇದ್ದಾರೆ. ಫಸ್ಟ್ ಏಡ್ ಮುಗ್ದಿದೆ, ಈಗ ಅಲ್ಲಿಂದ ಆಂಬುಲೆನ್ಸ್ ಕಡೆಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ಆ ವ್ಯಕ್ತಿಯನ್ನು ಹೋಗ್ತಾ ಇದ್ದಾರೆ.
ದುರಂತನ ತಡೆಯೋದಕ್ಕೆ ಅಗ್ನಿಶಾಮಕ ವಾಹನ ಅಂತ ಇರುತ್ತಲ್ಲ ಅದು. ಸೊ ಫೈರ್ ಟೆಂಡರಲ್ಲಿ ಏನಂದ್ರೆ, ಈಗ ರೆಡ್ ಫ್ಲಾಗ್ ಇಟ್ಕೊಂಡು ಒಬ್ರು ಸೆಕ್ಯೂರಿಟಿ ಬಂದಿದ್ದಾರೆ. ಸೊ ಎಮರ್ಜೆನ್ಸಿ ಇದೆ, ಅಲರ್ಟ್ ಮಾಡೋದಕ್ಕೆ ಎಲ್ಲರಿಗೂ, ಯಾರು ಈ ಕಡೆ ಬರೋ ಹಾಗಿಲ್ಲ ಈ ಪ್ರದೇಶಕ್ಕೆ ಅಂತ. ಅದು ಫೈರ್ ಹೋಸ್, ಅದರಿಂದ ನೀರನ್ನ ಸಿಂಪಡಿಸುತ್ತಾರೆ ಈಗ.
ಬೆಂಕಿ ನಂದಿಸೋದ್ರಲ್ಲಿ ಫೈರ್ ಎಕ್ಸ್ಟಿಂಗ್ವಿಷರ್ ಮತ್ತೆ ಗಾಳಿ ಯಾವ ದಿಕ್ಕಿನಿಂದ ಬೀಸುತ್ತಿದೆ ಅಂತ ಹೇಳಿ ನೋಡಿಕೊಂಡು ಬೆಂಕಿ ಆರ್ಸಕ್ಕೂ ಮತ್ತೆ ಉಳಿದಿರುವ ಗ್ಯಾಸ್ ಅನ್ನು ಸಕ್ ಮಾಡಲು ಪೆಟ್ರೋನೆಟ್ ಇಂದ ವೆಹಿಕಲ್ ಕೂಡ ಬಂದಿದೆ. ಇಂದ ಬೆಂಕಿ ಆರಿಸಲು ಫೈರ್ ಮ್ಯಾನ್ಗಳು ತುಂಬಾ ಹೋರಾಡ್ತಾ ಇದ್ದಾರೆ. ಅದ್ರ ಸುತ್ತ ಆಗ್ತಾ ಇರೋದು ಪೈಪು ಎಲ್ಲಿ ಲೀಕೇಜ್ ಆಗಿದೆ ಮತ್ತೆ ಆ ಜಾಗಕ್ಕೆ ಯಾರು ಬರಬಾರ್ದು ಅಂತೇಳಿ ಸುತ್ತ ಕಾಷನ್ ಟೇಪ್ಗಳನ್ನ ಹಾಕ್ತಾ ಇದ್ದಾರೆ. ಆರ್ತಾ ಇದೆ. ಆಗ ನಿಮ್ಗಲ್ಲಿ ಹೊಗೆ ಕಾಣ್ತಾ ಇದೆ ನೋಡಿ, ಅದೇ ಜಾಗದಲ್ಲಿ ಬೆಂಕಿ ಹತ್ಕೊಂಡಿದ್ದು. ಈಗ ಅದು ಆ ಪೈಪ್ ತೂತಾಗಿರೋ ಜಾಗಕ್ಕೆ ನಮ್ಮ ಮೇಂಟೆನೆನ್ಸ್ ಟೀಮ್ ಅವ್ರು ಬಂದು ಕ್ಲ್ಯಾಂಪ್ ಹಾಕೋ ಕಾರ್ಯದಲ್ಲಿ ಕೈಗೊಳ್ತಾ ಇದ್ದಾರೆ. ಮತ್ತೆ ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಮತ್ತೆ ಎಲ್ಲ ಪಕ್ಕದ ಪೆಟ್ರೋಲಿಯಂ ಇದಕ್ಕೆಲ್ಲ ಅದಕ್ಕೂ ಇನ್ಫಾರ್ಮ್ ಮಾಡಿ ಅವ್ರಿಗೂ ಎಲ್ಲ ಕಡೆಯಿಂದ ಮೆಸೇಜಸ್ಗಳು ಕ್ಲಿಯರೆನ್ಸ್ ತಗೊಂಡಿದ್ದಾರೆ. ಈಗ ಬೆಂಕಿ ಆರಿಸೋದ್ರಲ್ಲಿ ಯಶಸ್ವಿಯಾಗಿ ಕಾರ್ಯವನ್ನು ಮುನ್ನಡೆಸ್ತಿದ್ದಾರೆ ಫೈರ್ ಫೈಟರ್ಸ್ಗಳು. ಈ ಕೆಂಪು ಬಾವುಟ ಹಿಡ್ಕೊಂಡು ಓಡ್ತಾ ಇರೋ.